ಭಾರತ್ ಗೋಲ್ಡ್ ಮೈನ್ ಲಿಮಿಟೆಡ್ ಅಲ್ಲಿ ಕೆ ಜಿ ಎಫ್ನಲ್ಲಿ ಹಲವಾರು ವರ್ಷಗಳಿಂದ ಬಿ ಜಿ ಎಮ್ ಎಲ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಏನು ಕಾರ್ಮಿಕರಿದ್ರು, ಅವರು ಹಿಂದೆ ಏನು ಮನೆಗೋಸ್ಕರ ಹಣ ಕಟ್ಟಿದ್ರು, ಅವ್ರಿಗೆ ಪೊಸಿಷನ್ ಸರ್ಟಿಫಿಕೇಟ್ ಕೊಡಬೇಕಾಗಿರ್ ಅಂತೇಳಿ ಸುಮಾರು ವರ್ಷಗಳ ಬೇಡಿಕೆ ಇತ್ತು. ಆ ಬೇಡಿಕೆನ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ಪ್ರಹ್ಲಾದ್ ಜೋಶಿಯವರು, ನಮ್ಮ ಬಿ ಜಿ ಎಮ್ ಎಲ್ನ ಜಾಯಿಂಟ್ ಸೆಕ್ರೆಟರಿ ಫರೀದಾ ನಾಯಕ್ ಅವರು ಅವ್ರ ಬಗ್ಗೆ ನಾನು ಹಲವಾರು ಬಾರಿ ಇದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡಿದಾಗ ಕೂಡಲೇ ಇದನ್ನ ಕೊಡಬೇಕು ಅಂತೇಳಿ ನಮ್ಮ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾದ್ಮೇಲೆ ಇವತ್ತು ನಮ್ಮಲ್ಲಿ ಏನು ಎರಡು ಸಾವಿರದ ಎಂಟುನೂರು ಜನಕ್ಕೆ ನಾವು ಪೊಸಿಷನ್ ಸರ್ಟಿಫಿಕೇಟ್ ಕೊಡಬೇಕಾಗಿತ್ತು. ಅದರಲ್ಲಿ ಇವತ್ತು ಏನು ಬೋರ್ಡ್ ಮೀಟಿಂಗ್ ಇದೆ, ಹೋಗ್ತಾ ಇದ್ದೀರಿ, ನೀವು ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಕೊಟ್ಬಿಟ್ರಿ ಅಂತೇಳಿ ಮಂತ್ರಿಗಳವ್ರನ್ನ ಹೇಳಿದ್ದಾದ್ಮೇಲೆ ನಾವು ಐನೂರು ಜನಕ್ಕೆ ಕೊಡಬೇಕಂತ ಡಿಸೈಡ್ ಮಾಡಿದ್ರಿ. ಅದರಲ್ಲಿ ರಾತ್ರಿನೇ ವಿಷಯ ತಿಳಿಸಿದ್ರಿಂದ ಸಮಯ ಕಡಿಮೆ ಇದ್ದಿದ್ದರಿಂದ ಇಲ್ಲಿ ಇವತ್ತು ಒಂದು ನಲವತ್ತೈದರಿಂದ ಐವತ್ತು ಜನ ಮಾತ್ರ ಬಂದರು. ನಾವು ಬಿಫೋರ್ ಹದಿನಾಲ್ಕನೇ ತಾರೀಕು ಒಳಗಡೆ ನಾವು ಮತ್ತೆ ಒಂದು ಡೇಟ್ ಫಿಕ್ಸ್ ಮಾಡು ಇಲ್ಲಿ ಬಂದಿರತಕ್ಕಂಥ ಏನು ನಮ್ಮ ಬಿ ಜಿ ಎಮ್ ಎಲ್ನ ಮಾಜಿ ಕಾರ್ಮಿಕರಿದ್ದಾರೆ, ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಏನು ಸೋಷಿಯಲ್ ಮೀಡಿಯಾ ಮತ್ತು ನಮ್ಮ ಎಲ್ಲ ಈಗ ಫಲಾನುಭವಿಗಳು ಯಾರ್ಯಾರಿಗೆ ನಾವು ಪೊಸಿಷನ್ ಸರ್ಟಿಫಿಕೇಟ್ ಕೊಟ್ಟರೆ ಇವರಿಗೆಲ್ಲರಿಗೂ ನಾವು ಲಿಸ್ಟ್ ಕೊಟ್ಟಿದ್ದೀರಿ. ಈಗ ಲಿಸ್ಟ್ ಕೊಟ್ಟು ಇನ್ನು ಉಳಿದಂಥವ್ರಿಗೂ ನಾವು ಅತಿ ಶೀಘ್ರದಲ್ಲೇ ಇವತ್ತು ಮೇಡಮ್ ಅವರು ಐನೂರು ಹಕ್ಕುಪತ್ರಗಳನ್ನು ಪೊಸಿಷನ್ ಸರ್ಟಿಫಿಕೇಟ್ನ ಡೆಲ್ಲಿಯಲ್ಲೇ ಪ್ರಿಂಟ್ ಮಾಡ್ಕೊಂಬಂದಿದ್ರು. ಯಾಕಂದ್ರೆ ಇಲ್ಲಿ ಸ್ಥಳೀಯವಾಗಿ ಯಾವುದೇ ಪ್ರಿಂಟ್ ಹಾಕ್ಕೊಡ್ದು ಅಂತೇಳಿ ಮೊದಲಿಂದನೂ ನಾವು ಮೇಡಮ್ ಅವ್ರ ಹತ್ರ ಹೇಳಿದ್ರಿ, ಇಲ್ಲಿ ಸ್ಥಳೀಯವಾಗಿ ಪ್ರಿಂಟ್ ಆಗಕ್ಕೆ ಶುರು ಮಾಡಿದ್ರೆ ಇಲ್ಲಿ ಅದು ಬೋಗಸ್ ಆಗಕ್ಕೆ ಶುರು ಆಗುತ್ತೆ, ಅದಕ್ಕೋಸ್ಕರ ನೀವು ಡೆಲ್ಲಿಯಲ್ಲೇ ಅದನ್ನ ಪ್ರಿಂಟ್ ಮಾಡ್ಕೊಂಬರ್ಬೇಕು ಅಂತ ಹೇಳಿದ್ರಿಂದ ಅಲ್ಲಿಂದನೇ ಪ್ರಿಂಟ್ ಮಾಡ್ಕೊಂಬಂದು ಇವತ್ತು ಸಾಂಕೇತಿಕವಾಗಿ ನಲವತ್ತು ಹಕ್ಕುಪತ್ರಗಳನ್ನ ಪೊಸಿಷನ್ ಸರ್ಟಿಫಿಕೇಟ್ಗಳನ್ನು ಕೊಟ್ಟಿದ್ದೀರಿ. ಮುಂದಿನ ದಿನಗಳಲ್ಲಿ ಇನ್ನು ಉಳಿದಂಥವ್ರಿಗೆಲ್ಲ ತಿಳಿಸಿ ಇನ್ನ ಏನು ಎರಡ್ ಸಾವಿರದ ಎಂಟುನೂರಲ್ಲಿ ಇವತ್ತು ನಲ್ವತ್ತು ಕೋಟಿ ಇನ್ನು ಉಳಿದಿರ್ತಕ್ಕಂಥದ್ದಿದೆ, ಅದನ್ನ ನಮ್ಮ ಕೇಂದ್ರ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿ ಅವ್ರನ್ನ ಕರೆಸಿ ದೊಡ್ಡದಾಗಿ ಒಂದು ಕಾರ್ಯಕ್ರಮವನ್ನು ಮಾಡಿ ಹಕ್ಕುಪತ್ರಗಳನ್ನು ಕೊಟ್ಟು ಸ್ಥಳೀಯ ಶಾಸಕರನ್ನು ಜೊತೆಲಿ ಕರೆದು ನಮ್ಮ ಮತ್ತೆ ನಗರಸಭೆಯ ಕಮಿಷನರ್ನು ಜೊತೆಲಿ ಕರೆದು ಈ ಪೊಸಿಷನ್ ಸರ್ಟಿಫಿಕೇಟ್ ಕೊಟ್ಟಾಗ ಅವ್ರಿಗೆ ಇಲ್ಲೇ ಸ್ಥಳದಲ್ಲೇ ಅವ್ರಿಗೆ ಖಾತೆ ಮಾಡಿಕೊಡೋದಕ್ಕೆ ಸೂಚನೆಯನ್ನ ಕೊಟ್ಟು ಅವ್ರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಈ ನಮ್ಮಲ್ಲಿ ಮೈನಿಂಗ್ ಮಿನಿಸ್ಟರ್ ಆದಂಥ ಪ್ರಹ್ಲಾದ್ ಜೋಶಿ ಅವರು ತೀರ್ಮಾನ ತಗೊಂಡಿರೋದ್ರಿಂದ ನಮ್ಮ ಕೋಲಾರ್ನ ಬಿ ಜಿ ಎಮ್ ಎಲ್ ನಾವು ಏನು ಎಂಪ್ಲಾಯೀಸ್ ಇದ್ದಾರೆ ಅವ್ರ ಪರವಾಗಿ, ನಮ್ಮ ಕೆ ಜಿ ಎಫ್ನ ಎಲ್ಲ ಜನತೆ ಪರವಾಗಿ ನಾವು ನರೇಂದ್ರ ಮೋದಿಜಿಯವರಿಗೆ ಮತ್ತೆ ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತೆ ನಮ್ಮ ಮೈನಿಂಗ್ ಸೆಕ್ರೆಟರಿ ಆದಂಥ ಫರೀದಾ ನಾಯಕ್ ಅವರಿಗೆ ನಾವು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀವಿ.
भारत सरकार को बीजीएमएल के ज़रिए से जो बीजीएमएल एम्प्लॉयज़ को उनके घर के पट्टे देने थे, आज हमने उसकी शुरुआत की है और आज हमने चालीस पट्टे दिए हैं। हमारा हम लेकर आए थे पाँच सौ, लेकिन उतने लोग आ नहीं पाए क्योंकि ये सडनली बना था। हमारा इरादा तो ये था, एमपी साहब ने कहा था कि बड़ा फंक्शन करके करेंगे, लेकिन मंत्री जी ने कहा क्योंकि आप बोर्ड मीटिंग के लिए जा रही हैं तो एक शुरुआत कराइए, बड़ा फंक्शन हम बाद में करके भी दे सकते हैं। का वक्त की कमी की वजह से इतने लोगों को शायद हम ठीक से इन्फॉर्म नहीं कर पाए, इसीलिए बहुत ज़्यादा लोग नहीं आए। तो आज हम चालीस लोगों को ही दिए हैं। और जैसा एमपी साहब की मंत्री जी से बात हुई है, हम अगले महीने इसको बड़ा फंक्शन करके बाकी सारे लोगों को भी जितने ज़्यादा से ज़्यादा हो सकते हैं एक साथ देने की कोशिश करेंगे।
बोलो भारत माता की, नरेंद्र मोदी जी के, प्रहलाद जोशी जी के। ಕೆಲವರು ಮಾಡ್ತಾರೆ, ಹೇಳಲ್ಲ. ಅದೇ ನಮ್ಮ ನರೇಂದ್ರ ಮೋದಿ. ನಮ್ಮ ಫರೀದಾ ಮೇಡಮ್ ಅವರು ಇದುವರೆಗೂ ಒಂದು ಐದಾರು ಸಲ five six time K G F ಬಂದಿದ್ದಾರೆ. ಹಿಂದೆ ಸುಮಾರು ವರ್ಷಗಳು ಈ ಬಿ ಜಿ ಎಮ್ ಎಲ್ ಅಲ್ಲಿ ಕಷ್ಟಪಟ್ಟಂತ ನಮ್ಮ ಏನು B G M L workers ಇದ್ದಾರೆ, ಅವ್ರ ಫ್ಯಾಮಿಲಿಯವರು ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನು ಹಣ ಕಟ್ ಮಾಡಿದ್ರು, ಅವರಿದ್ದಂಥ ಮನೆಗಳಿಗೆ ಪೊಸಿಷನ್ ಸರ್ಟಿಫಿಕೇಟ್ ಕೊಡಬೇಕು ಅಂತೇಳಿ ಎರಡು ಸಾವಿರದ ಎಂಟುನೂರು ಜನಕ್ಕೆ ಹಲವಾರು ವರ್ಷಗಳಿಂದಲೂ ಬೇಡಿಕೆ ಇತ್ತು. ನಮ್ಮಲ್ಲಿ ಬಂದಂಥ ಸಂದರ್ಭದಲ್ಲಿ ಎಷ್ಟೋ ಜನ ನಮ್ಮಲ್ಲಿ ಮಾಜಿ ಶಾಸಕರಾದಂಥ ಸಂಪಂಗಣ್ಣವರು, ನಮ್ಮ ಕಮಲ್ ಅವರು, ನಮ್ಮ ವೆಂಕಟೇಶಣ್ಣವರು, ನಮ್ಮ ಇವರು, ನಮ್ಮ ಸ್ಥಳೀಯ ನಗರಸಭೆ ಸದಸ್ಯರುಗಳು, ಲೀಡರ್ಗಳು, ವಿಜಯ್ ಕುಮಾರ್ ಅವರು, ಇವರೆಲ್ಲ ಟೋಟಲ್ ಆಗಿ ನಮಗೆ ಹೇಳ್ತಾ ಇದ್ರು. ನಮ್ಮ ವಿಜಯ್ ಅವರು, ಚಂದ್ರರೆಡ್ಡಿ ಅವರು, ಇವರೆಲ್ಲ ಸುಮಾರು ವರ್ಷಗಳಿಂದ ಬರ್ತಾರೆ ಹೋಗ್ತಾರೆ. ಇಲ್ಲೆಲ್ಲ ಇಡೀ ಭಾರತ ದೇಶಕ್ಕೆ ನಾವು ಗೋಲ್ಡ್ ಕೊಡ್ತಾ ಇದ್ರಿ. ಈ ಥರ ಇರ್ತಕ್ಕಂಥ ಸಂದರ್ಭದಲ್ಲಿ ಇದನ್ನ ಬಂದ್ ಮಾಡಿದ್ದಾದ್ಮೇಲೆ ಆ ಜನಕ್ಕೆ ಪೊಸಿಷನ್ ಸರ್ಟಿಫಿಕೇಟ್ ಅನ್ನು ಕೊಡೋಕ್ಕಾಗ್ತಾ ಇಲ್ವಲ್ಲ ಅಂತ ಹೇಳಿದಾಗ ನಾವು ಸನ್ಮಾನ್ಯ ನಮ್ಮ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ಸುಮಾರು ಬಾರಿ ಹೋಗಿ ಹಿಂಗಿದೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವರು ಕೆ ಜಿ ಎಫ್ ಬಂದರು. ನಮ್ಮಲ್ಲಿ ಏನು ಈಗ ಎರಡು ಸಾವಿರದ ಎಂಟುನೂರು ಜನ ಇದ್ದಾರೆ, ಅವ್ರ ಪೊಸಿಷನ್ ಸರ್ಟಿಫಿಕೇಟ್ ನಾವು ಕೊಡ್ತೀವಿ, ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ಮೋದಿಜಿ ಅವರು ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತ ಹೇಳಿ ಪ್ರಹ್ಲಾದ್ ಜೋಶಿ ಸಾಹೇಬರು ಹೇಳಿದ್ರು.
ಹೇಳಿದಾದ್ಮೇಲೆ ನಮ್ಮಲ್ಲಿ ಇದನ್ನ ಸರ್ವೆ ಮಾಡಿ ಪೊಸಿಷನ್ ಯಾರ್ದಿದೆ ಏನು ಎತ್ತ ಅಂತ ತಿಳ್ಕೊಬೇಕು ಅಂತ ಅಂತ ಹೋದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಎಂಟುನೂರು ಜನದಲ್ಲಿ ಎರಡು ಸಾವಿರ ಜನದ್ದು ಕ್ಲಿಯರ್ ಇದೆ, ಎರಡು ಸಾವಿರ ಜನದ್ದು ಕ್ಲಿಯರ್ ಇದೆ. ಒಟ್ಟಿಗೆ ಕೊಡೋದು ಅಂತ ಬಂದಾಗ ಅದು ಇನ್ನೂ ಒಂದು ಅಷ್ಟು ತಿಂಗಳುಗಳು ಲೇಟ್ ಆಗೋದು, ಅದು ಇದು ಬೇಡ, ಅದು ನೋಡೋಣ ಎಷ್ಟು ಸ್ಟಡಿ ಇದೆ, ಒಂದು ಐನೂರು ಐನೂರು ಕೊಡೋಣ ಅಂತೇಳಿ ನಾವು ತ್ರೀ ಡೇಸ್ ಬ್ಯಾಕ್ ಮೇಡಮ್ ಅವರು ಮತ್ತು ಮಂತ್ರಿಗಳು ಫೋನ್ ಮಾಡಿ ಈ ಥರ ಅವ್ರಿಗೆ ಪೊಸಿಷನ್ ಸರ್ಟಿಫಿಕೇಟ್ ಕೊಡ್ ಕೊಡಬೇಕು ಅಂತೇಳಿ ಫರೀದಾ ನಾಯಕ್ ಮೇಡಮ್ ಅವರು ಹೇಳಿದರು. ಮತ್ತು ಪ್ರಹ್ಲಾದ್ ಜೋಶಿ ಸಾಹೇಬರು ಫೋನ್ ಮಾಡಿದ್ರು. ಅಲ್ಲಿಂದ ಫೋನ್ ಮಾಡಿ ನಾನು ನೀವು ಬನ್ರಿ ಅಂತ ಹೇಳಿದ್ರೆ, ಇಲ್ಲ ಈ ಸಲ ನೀವು ಕೊಟ್ಬಿಡಿ, ನೆಕ್ಸ್ಟ್ ಇನ್ನು ಉಳಿದಂಥವ್ರು ಕೊಡುವಂಥ ಸಂದರ್ಭದಲ್ಲಿ ನಾವು ಎಲ್ಲ ಬಂದು ಅಲ್ಲಿ ಕೊಡ್ತೀವಿ ಅಂತ ಹೇಳಿದ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ಎಲ್ಲರೂ ಬಂದು ನಮ್ಮ ನಮ್ಮ ಏರಿಯಾಗಳಲ್ಲಿ ನಮ್ಮ ನಮ್ಮ ಏರಿಯಾಗಳಲ್ಲಿ ಇದ್ರ ಬಗ್ಗೆ ಆಟ ಅನೌನ್ಸ್ ಮಾಡಿರ್ತಕ್ಕಂಥದ್ದು, ಸೋಷಿಯಲ್ ಮೀಡಿಯಾ ಅಲ್ಲಿ ಹಾಕಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಾಗ ಎಷ್ಟೋ ಜನ ಇಲ್ಲಿ ಮನೆಗಳಿರ್ತಕ್ಕಂಥವ್ರು ಬೇರೆ ಬೇರೆ ಕಡೆ ವಾಸ ಮಾಡ್ತಾ ಇರೋದ್ರಿಂದ ಸುಮಾರು ಜನಕ್ಕೆ ಕಮ್ಯುನಿಕೇಶನ್ ಆಗಿಲ್ಲ. ಅದು ರಾತ್ರಿ ವಿಷಯ ತಿಳಿಸಿರೋದ್ರಿಂದ ಬೆಳಗ್ಗೆ ಅಷ್ಟರೊಳಗಡೆ ವಿಷಯ ತಿಳಿದಿಲ್ಲ. ಅದಕ್ಕೋಸ್ಕರ ಬಂದಿರೋರಿಗೆ ಯಾವುದೇ ಕಾರಣಕ್ಕೂ ನಿರಾಶೆ ಆಗೋದು ಬೇಡ. ಈಗೇನು ಸರ್ಟಿಫಿಕೇಟ್ ಕೊಡಬೇಕು ಅದನ್ನು ಕೊಡ್ತೀರಿ. ಅದನ್ನು ಕೊಟ್ಟು ನೆಕ್ಸ್ಟು ಇನ್ನು ಉಳಿದಂಥವ್ರಿಗೆ ಏನು ಕೊಡೋಕ್ಕೆ ಬರ್ತೀರಿ, ಅವಾಗ ಮಂತ್ರಿಗಳು ಬರ್ತಾರೆ, ಅವಾಗ ನಗರಸಭೆಯವ್ರನ್ನ ಕರ್ಕೊಂಡು ಯಾರ್ಯಾರು ನಾವು ಪೊಸಿಷನ್ ಸರ್ಟಿಫಿಕೇಟ್ ಕೊಡ್ತೀರಿ, ಇದೇ ಜಾಗದಲ್ಲಿ ಆ ಪೊಸಿಷನ್ ಸರ್ಟಿಫಿಕೇಟ್ ಎಲ್ಲಿ ಎಷ್ಟು ಸ್ಕ್ವೇರ್ ಫೀಟ್ ಇರುತ್ತೆ ಇಲ್ಲೇ ಒಂದು ಖಾತೆ ಮೇಳವನ್ನು ಮಾಡಿ ಇಲ್ಲೇ ಅದನ್ನು ಖಾತೆ ಮಾಡಿಕೊಟ್ಟು ಅದಾದಮೇಲೆ ಅವ್ರು ಏನು ಟ್ಯಾಕ್ಸ್ ಕಟ್ಟಬೇಕು ಅದನ್ನು ನೀವು ಕಟ್ಟಿ ಅದಾದಮೇಲೆ ನೀವು ಅದನ್ನು ಇದು ಮಾಡ್ಕೊಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಯಾಕಂದ್ರೆ ಇಲ್ಲಿಂದ ಹೋಗಿ ಮತ್ತೆ ನಗರಸಭೆಯಲ್ಲಿ ಹೋಗಿ ನೀವು ಅಲ್ಲಿ ಖಾತೆ ಮಾಡಿಕೊಡ್ರಿ ಅಂತ ಹೇಳಿದಾಗ ಮತ್ತೆ ಬೇರೆ ಬೇರೆ ಅದು ಇದಾಗೋದು ಬೇಡ. ಅದಕ್ಕೆ ಅವ್ರಿಗೂ ಇದು ಮಾಡಿ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರನ್ನು ಜೊತೆಲಿ ಕರ್ಕೊಂಡು ಶಾಸಕರನ್ನು ಜೊತೆಲಿ ಕರ್ಕೊಂಡು ಈ ಪೊಸಿಷನ್ ಸರ್ಟಿಫಿಕೇಟ್ ಏನು ಕೊಡ್ತಾರೆ, ಈಗ ಯಾವ ಥರ ಹಕ್ಕುಪತ್ರ ಕೊಟ್ಟರೆ ನಾವು ಅದು ಖಾತೆ ಮಾಡಿಸ್ಕೊಂತೀವಿ, ಅದೇ ಥರ ಈ ಪೊಸಿಷನ್ ಸರ್ಟಿಫಿಕೇಟ್ ಕೊಟ್ಟ ತಕ್ಷಣ ಅದನ್ನು ಖಾತೆ ಇಲ್ಲೇ ಮಾಡಿಸಿ ಅಲ್ಲಿ ಕಳಿಸೋದ್ರ ಮುಖಾಂತರ ಎಲ್ಲರಿಗೂ ಅನುಕೂಲ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಿರತಕ್ಕಂಥ ಏನು ಫಿಫ್ಟಿ ಮೆಂಬರ್ಸ್ ಇದ್ದಾರೆ ಅವ್ರು ಕೊಡದೆ ಕಳಿಸೋದು ಸರಿ ಹೋಗಲ್ಲ ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅವರೇ ಗ್ಯಾರಂಟಿ, ಅವ್ರು ಏನು ಹೇಳ್ತಾರೆ ಅದನ್ನೇ ಮಾಡ್ತಾರೆ. ಅದೇ ರೀತಿಯಲ್ಲಿ ನಮಗೆ ಇವತ್ತು ಆಯುಷ್ಮಾನ್ ಭಾರತ್ ಕಾರ್ಡ್ ಇರ್ಬೋದು, ಕರೋನಾ ಇರ್ಬೋದು, ನಮ್ಮ ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ಇವತ್ತು ಪೊಸಿಷನ್ ಸರ್ಟಿಫಿಕೇಟ್ ಇರ್ಬೋದು, ಅದನ್ನೆಲ್ಲ ಅವ್ರೇನು ಸುಳ್ಳು ಗಿಳ್ಳು ಹೇಳಿ ಇದು ಮಾಡೋದು ಯಾವುದು ಗ್ಯಾರಂಟಿ ಈ ಥರ. ಅದಕ್ಕೋಸ್ಕರ ನೀವು ಯಾರು ಬಂದಿದ್ದೀರಿ ಇವತ್ತು ಪೊಸಿಷನ್ ಸರ್ಟಿಫಿಕೇಟ್ ತಗೊಂಡು ಹೋಗ್ತೀರಿ, ಆ ತಗೊಂಡು ಹೋದಂಥವ್ರು ಇನ್ನು ಉಳಿದಂಥವ್ರು ಯಾರ್ಯಾರು ಇದ್ದಾರೆ ಇಲ್ಲಿ ಐನೂರ ಮೂರು ಜನದ್ದು ಇದರಲ್ಲಿ ಲಿಸ್ಟ್ ಇದೆ. ಇದನ್ನ ಇದು ಮಾಡ್ಕೊಂಡು ಎಲ್ಲ ಎಂಪ್ಲಾಯೀಸ್ ನೀವು ಸುಮಾರು ಜನ ಇದ್ದೀರಲ್ಲ, ನಿಮ್ಗೆ ಪರಿಚಯ ಅವ್ರು ಎಲ್ಲರೂ ಯಾರ್ಯಾರು ಅಂತ. ದಯವಿಟ್ಟು ನೀವು ಒಬ್ರಿಗೊಬ್ಬರು ವಿಷಯ ತಿಳಿಸಿದಾಗ ಬಿಫೋರ್ ಒನ್ ಓಣಮಲ್ಲ, ಪೊಂಗಲ್ ಪೊಂಗಲ್ ಮೊದಲು ನಾವು ಹಬ್ಬಕ್ಕೆ ಮೊದಲು ನಾವು ಈ ಕಾರ್ಯಕ್ರಮ ಮಾಡಿ ಇನ್ನು ಉಳಿದಂಥವ್ರು ಕೊಡೋಂಥ ಕೆಲಸ ಮಾಡೋಣ. ದಯವಿಟ್ಟು ಎಷ್ಟೋ ಜನದ್ದು ಫೋನ್ ಸಂಪರ್ಕ ನಮ್ಮಲ್ಲಿ ಅಧಿಕಾರಿಗಳ ಹತ್ರ ಇರಲ್ಲ. ಅದಕ್ಕೆ ನೀವೇನಿಲ್ಲಿ ಹಳೆ ಯೂನಿಯನ್ ಅವರಿದ್ದೀರಿ, ಆ ಯೂನಿಯನ್ ಅವರು ಹಳೆ ವರ್ಕರ್ಸ್ ಏನಿದ್ದೀರಿ, ನೀವು ಅವ್ರಿಗೆ ತಿಳಿಸೋಂಥ ವಿಷಯಗಳನ್ನ ಇದು ಮಾಡಿ ನಮ್ಮಲ್ಲಿ ಈ ಲಿಸ್ಟ್ ಏನಿರುತ್ತೆ, ಈ ಲಿಸ್ಟಲ್ಲಿ ಅವ್ರ ಫೋನ್ ನಂಬರ್ಗಳು ಇನ್ನೊಂದು ಮತ್ತೊಂದು ಅದನ್ನು ನೀವು ಕರೆಕ್ಟಾಗಿ ಕಲೆಕ್ಟ್ ಮಾಡಿ ನಮ್ಮಲ್ಲಿ ಆಫೀಸಲ್ಲಿ ನೀವು ಕೊಟ್ಟಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಫೋನ್ ಮಾಡಿ ಒಂದು ಮೆಸೇಜ್ ಹಾಕಿ ಆ ಒಂದು ವಾಟ್ಸಪ್ ಗ್ರೂಪ್ ಇನ್ನೊಂದು ಮತ್ತೊಂದು ಮಾಡಿ ಅದನ್ನು ಕಳಿಸಿದಾಗ ಈ ಪೊಸಿಷನ್ ಸರ್ಟಿಫಿಕೇಟ್ ತಗೊಳಕ್ ಬರಕ್ ಬರ ಬರ್ತಾರಲ್ವ ಅವರು, ಇವ್ರು ನಮ್ಮ ತಂದೆ ಅಂದ್ರೆ ಅವ್ರ ಮಗ ಅನ್ನೋದಕ್ಕೆ ಏನು ಪ್ರೂಫ್ ಇದೆ ಅಂತ ತಗೊಂಡ್ಬರ್ಬೇಕು. ಏನೇನು ಅವ್ರ ತಂದೆದು ಡಾಕ್ಯುಮೆಂಟ್ಸ್ ಇರುತ್ತೆ, ಅವ್ರ ತಂದೆದು ಡೆತ್ ಸರ್ಟಿಫಿಕೇಟ್ ಇರುತ್ತೆ, ಅವ್ರದ್ದು ಫ್ಯಾಮಿಲಿ ಟ್ರೀ ಇರುತ್ತೆ. वो ಫ್ಯಾಮಿಲಿ ಟ್ರೀ ಸಭಿ ಲೇಕೆ ಉನ್ಕಾ ಫ್ಯಾಮಿಲಿ ಟ್ರೀ ಬೇರೆ ಬೇರೆ ಯಾರೋ ಬಂದು ಯಾರೋ ಇಸ್ಕೊಂಡು ಹೋದ್ರೆ ಅದು ಸರಿ ಹೋಗಲ್ಲ. ಉನ್ಕಾ ಫ್ಯಾಮಿಲಿ ಟ್ರೀ ಲೇಕೆ ಉನ್ಕಾ ಟೋಟಲ್.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.